ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇಂಗ್ರಿಯುಗಂ ಸ್ಮರಾಮಿ. ಸಾವಧಾನಂ ಸುಲಗ್ನಂ ಸಾವಧಾನಂ ಶುಭಮುಹೂರ್ತೆ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನಂ ಜಯಮಂಗಲಂ ಜಯ ನಮಃ ಪಾರ್ವತಿ ಪದೇಶ್ವರ ಮಹಾದೇವ. ಆರತಿ ಬೆಳಗ್ರಿ.
ಗುಡಿಯ ಅರ್ಚಕರಾಗಿರ್ತಕ್ಕಂಥ ಶ್ರೀ ಶಂಭುಲಿಂಗಯ್ಯ ಸ್ವಾಮಿಗಳು ಹಾಗೂ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಶ್ರೀ ಬೊಮ್ಮಲಿಂಗಯ್ಯ ಸ್ವಾಮಿಗಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಮಾತೆಯರು, ಮಹಿಳೆಯರು ಇದರಲ್ಲಿ ಪಾಲ್ಗೊಂಡು ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಭಕ್ತಾದಿಗಳಲ್ಲಿ ಇನ್ನೊಂದು ವಿಜ್ಞಾಪನೆ. ಇಂದಿನ ಮಹಾದಾಸೋಹ ಸೇವೆಗೈತಾ ಇರ್ತಕ್ಕಂಥ ಶ್ರೀ ಶಿವನ್ಗೌಡ್ ಅಯ್ಯನ್ಗೌಡ್ ಬಿರಾದಾರ್ ಸಾಕಿನ್ ಗಬ್ಸಾವರ್ಗಿ ದಂಪತಿಗಳು ವೇದಿಕೆಗೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದ ಸ್ವೀಕರಿಸಲು ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಶಿವನ್ಗೌಡ್ ಅಯ್ಯನ್ಗೌಡ್ ಬಿರಾದಾರ್ ಇವರು ತಮ್ಮ ದಂಪತಿ ಸಮೇತ ವೇದಿಕೆಗೆ ಬರಲು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಇಲ್ಲಿ ನಿಂಗನಗೌಡ ಭೀಮರಾಯಗೌಡ ಬಿರಾದಾರ್
ಹಲೋ, ಎಲ್ಲರೂ ಕೇಳ್ಕೊಡ್ರಿ ಅಲ್ಲಿ.
ಇವರು ಸಾಕಿನ ಬೊಮ್ಮನ ಜೋಗಿ. ಇವರು ಗುರುಕಾಣಿಕೆಗೆ ನನಗೆ 201 ರೂಪಾಯಿ ಕೊಡ್ತಾ ಇದ್ದಾರೆ. ತಬಲಾ ವಾದಕರಿಗೆ 100 ರೂಪಾಯಿ.
ಮಹಾದಾಸೋಹ ಮಾಡಿರ್ತಕ್ಕಂಥ ಶ್ರೀ ಶಿವನ್ಗೌಡ್ ಅಯ್ಯನ್ಗೌಡ್ ಬಿರಾದಾರ್ ಸಾಕಿನ್ ಗಬ್ಸಾವರ್ಗಿ ದಂಪತಿಗಳಿಗೆ ಪೂಜ್ಯರಿಂದ ಆಶೀರ್ವಚನ ನಡೀತಾ ಇದೆ. ಈ ಮಹಾದಾಸೋಹ ನಡೆಸಿಕೊಡ್ತಾ ಇರ್ತಕ್ಕಂಥ ಈ ದಂಪತಿಗಳಿಗೆ ಶ್ರೀ ಮಹಾಲಕ್ಷ್ಮಿ, ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಬಾಲಿ ನಿನ್ನ ಮನಿಗೆ ಸೊಸಿ ಬಂದ ನಮ ಶಿವಗಾನಯ್ಯಣ್ಣೆ. ನಿನ್ನ ಮನಿಗೆ ಸೊಸಿ ಬಂದ ಮಾಡುವಾಗ ನಾಲ್ಕು ತೋಟದ ಎಲಿ ಬಂದ ನಮ ಶಿವಗಾನಯ್ಯಣ್ಣೆ. ನಾಲ್ಕು ತೋಟ ಶಿವಗಾನಯ್ಯಣ್ಣೆ.
<laughs>
ಬಿಸಿಲು ಬಂದ, ರಂಬಿ ನಿನ್ನ ಮನೆಗೆ ಸಸಿ ಬಂದ. ಶಿವಗಾನಯ್ಯಣ್ಣೆ, ರಂಬಿ ನಿನ್ನ ಮನೆಗೆ ಸಸಿ ಬಂದ, ಹರ ಹರ ನಮ ಶಿವಗಾನಯ್ಯಣ್ಣೆ. ರಂಬಿನೇ ನಿನ್ನ ಮನೆಗೆ ಸಸಿ ಬಂದು ನಡುವ.
ನಿನ್ನ ಕಾಲ ಖಡ್ಗವಿಲ್ಲದ ಕೈಯ, ಕರುಣವಿಲ್ಲದ ರಾಯ, ಹಡೆದವನಿಲ್ಲದ ತವರಿಗೆ, ಹಡೆದವನಿಲ್ಲದ ತವರಿಗೆ ಹೋದರೆ ಒಡಿದಾಗ ವಾಸ್ತಿ ಉಳಿದಂಗ ಅವ್ವ, ಉಳಿದಾಗ ವಾಸ್ತಿ ಉಳಿದಂಗ ಅವ್ವ. ಇದ್ದೇನೆ ನಮ್ಮವ್ವ, ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತಾ ಬರುತ್ತಾವ. ಹಾಲು ಸೋರೆ ಜೋಕೆ, ತೂಗು ತೊಟ್ಟಿಲ ಜೋಕೆ, ಹಡೆದವ ನಿನ್ನ ಮನೆ ಚಂಡುವಿನಂತ ಚೆಲುವನ.
ಹಲೋ, ಹಲೋ. ಅವರ ಎಣ್ಣೆ ಹಾಡ್ ಸ್ಟಾರ್ಟ್ ಮಾಡ್ರಿ, ಎಣ್ಣೆದು ಸ್ಟಾರ್ಟ್ ಮಾಡ್ರಿ. ಈಗ ನೀವು ಹಿಂದೆ.
ಎಣ್ಣೆ ತಕೊಂಡು ನೆಲ್ಲೆರೊಂದೈವಾರ, ನೆಲ್ಲೆರೊಂದೈವಾರು ನೆರೆದ ಮುತ್ತೈದೇರು ನೆಯ್ಯನ್ನಿಡಲು ಬನ್ನೀರೇ. ನೆಲ್ಲೆರೊಂದೈವಾರು ನೆರೆದ ಮುತ್ತೈದೇರು ನೆಯ್ಯನ್ನಿಡಲು ಬನ್ನೀರೇ.
ನೈಯಣ್ಣೆ ನೈ ಚುಟಿಗೆ ಬಾಕಲಿಗೆ ಬಿಸಿಲು ಬಂದ,
ಓ, ಹೊಡಿಬೇಡಿ, ಮೊಬೈಲ್ ಮೊಬೈಲ್ ಅದ, ಹೊಡಿಬೇಡ್ರಿ.
ನೆಲ ತೋಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನಲ್ವತ್ತಾಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನಲ್ವತ್ತ ತೋಟದ ಎಲಿ ಬಂದು ಮಲ್ಲಮ್ಮ, ನಾರಿ ನಿನ್ನ ಮನೆಗೆ ಸಸಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನಾರಿ ನಿನ್ನ ಮನೆಗೆ ಸಸಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನೈಯಣ್ಣೆ ನೈ ಚುಟಿಗೆ ಬಾಕಲಿಗೆ ಬಿಸಿಲು ಬಂದ, ಅರವತ್ತಾಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ಅರವತ್ತಾಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ಅರವತ್ತ ತೋಟದ ಎಲಿ ಬಂದು ಪದ್ಮಾವತಿ, ಹರದಿ ನಿನ್ನ ಮನೆಗೆ ಸಸಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ಹರದಿ ನಿನ್ನ ಮನೆಗೆ ಸಸಿ ಬಂದ ಹರ ಹರ ನಮ ಶಿವಗಾನಯ್ಯಣ್ಣೆ. ನೀರಿಲ್ಲ ಅಂಗಳಕ ನೀರ್ಯಾಕ ಚೆಲ್ಯಾರ, ನೀರಿಲ್ಲ ಹರ ಹರ ನಮ ಶಿವಗಾನಯ್ಯಣ್ಣೆ. ಊರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗಾನಯ್ಯಣ್ಣೆ. ನೈಯಣ್ಣೆ ನೈ ಚುಟಿಗೆ ಬಾಕಲಿಗೆ ಬಿಸಿಲು ಬಂದ, ಮೂವತ್ತಾಟದ ಎಲಿ ಬಂದ ಹರ ಹರ ನಮ ಶಿವಗಾನಯ್ಯಣ್ಣೆ. ಮೂವತ್ತಾಟದ ಎಲಿ ಬಂದ ಹರ ಹರ ನಮ ಶಿವಗಾನಯ್ಯಣ್ಣೆ. ಮೂವತ್ತ ತೋಟದ ಎಲಿ ಬಂದು ಪದ್ಮಾವತಿ ಮೇತ್ರಿ ನಿನ್ನ ಮನೆಗೆ ಸೊಸಿ ಬಂದ ಹರ ಹರ ನಮ ಶಿವಗಾನಯ್ಯಣ್ಣೆ. ಮೇತ್ರಿ ನಿನ್ನ ಮನೆಗೆ ಸೊಸಿ ಬಂದ ಹರ ಹರ ನಮ ಶಿವಗಾನಯ್ಯಣ್ಣೆ. ಕೆಸರಿಲ್ಲ ಅಂಗಳಕ ಕೆಸರಾಕ ಆಗ್ಯಾವ, ಕೆಸರಿಲ್ಲ ಅಂಗಳಕ ಕೆಸರಾಕ ಆಗ್ಯಾವ. ಹೆಸರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗಾನಯ್ಯಣ್ಣೆ. ಹೆಸರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗಾನಯ್ಯಣ್ಣೆ.
ಕೆಳಗ್ ಕೂತ್ ಮಾಡಪ್ಪ, ಅಯ್ಯೋ ಕೆಳಗ್ ಕುಂದ್ರು.
ಆಮೇಲೆ ಬಟ್ಟಿ ಕೊಟ್ಟ ಮೇಲೆ
ಮದವಿಯ ಮಾಡಿದರ ಮಲ್ಲಮ್ಮಗ, ಮದವಿಯ ಮಾಡಿದರ, ಮದವಿಯ ಮಾಡಿದರ ಮಲ್ಲಮ್ಮಗ, ಮದವಿಯ ಮಾಡಿದರ, ಮದವಿಯ ಮಾಡಿದರು ಕಲ್ಯಾಣಪುರದೋಳು, ಮದವಿಯ ಮಾಡಿದರು ಕಲ್ಯಾಣಪುರದೋಳು, ಅಮರಗಳ ಸಮರ ಸದಿನದಲ್ಲಿ ಮದವಿಯ ಮಾಡಿದರ ಮಲ್ಲ ಮಗ ಮದವಿಯ ಮಾಡಿದರ. ಬಸವಯ್ಯ ಬಂಡಿ ಹೂಡಿ ನಾವು ನೀ ಬಣದವರು, ಬಸವಯ್ಯ ಬಂಡಿ ಹೂಡಿ ನಾವು ನೀ ಬಣದವರು, ಅಮರಗಳಂಗಳು ಶಮರಕ್ಷ ದಿನದಲ್ಲಿ ಮದವಿಯ ಮಾಡಿದರ ಮಲ್ಲ ಮಗ ಮದವಿಯ ಮಾಡಿದರ. ಕರಕ ಕಂಕಣ ಕಟ್ಟಿ ಶಿರಕ ಸಿಂಗದರಸಿ, ಕರಕ ಕಂಕಣ ಕಟ್ಟಿ ಶಿರಕ ಸಿಂಗದರಸಿ, ಮಲ್ಲಮ್ಮ ಮಾದಿ ಮಗಳು ಪರಮರಡಿ ಪಾಲಿ ದೇವ ಮದವಿಯ ಮಾಡಿದರ ಮಲ್ಲ ಮಗ ಮದವಿಯ ಮಾಡಿದರ. ಪಾರ್ವತಿ ಸುರಗಿಯ ಸುದ್ದಿ ಪರಮಾತ್ಮ ದಾರಿ ಎರೆದು, ಪಾರ್ವತಿ ಸುರಗಿಯ ಸುದ್ದಿ ಪರಮಾತ್ಮ ದಾರಿ ಎರೆದು, ವಿಷ್ಣು ಬ್ರಹ್ಮ ಬಂದು ಅಕ್ಕಿ ಕಾಳ ಹಾಕಿದರು ಮದವಿಯ ಮಾಡಿದರ ಮಲ್ಲ ಮಗ ಮದವಿಯ ಮಾಡಿದರ.
ಇಲ್ರಿ, ವಿವೋ ಅದ್ರಿ. ಹಾಂ ರೀ, ಇವು ಮೇನ ವಿಡಿಯೋಕ್ಕೆ ಅದಾವ್ರಿ.
ಇಲ್ಲಿ ಬಸವರಾಜ್ ನಾನಗೌಡ ಕಡಕೋಳ ಸಾಕಿನ ಸಿಂಧಿ ಇವರು ಗುರುಕಾಣಿಕೆಗೆ ಒಂದು 101 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೇನೆ ಮಲ್ಲಮ್ಮನ ಮದುವೆಗೆ ಆಯೇರಿ ಕೊಟ್ಟಿರ್ತಕ್ಕಂಥವ್ರು ಶ್ರೀ ಆರ್ ಎಸ್ ಬಿರಾದಾರ್ ಅಧ್ಯಕ್ಷರು, ಪ್ರೌಢಶಾಲಾ ಶಿಕ್ಷಕರ ಸಂಘ ಸಿಂದಗಿ, ಇವರು 200 ರೂಪಾಯಿ ಕೊಡ್ತಾ ಇದ್ದಾರೆ.
ಮಲ್ಲಮ್ಮನ ಕುಂತಿರು ಜನರೆಲ್ಲ ಚೀತಿಟ ಕೇಳಾರಿ, ಕುಂತಿರು ಜನರೆಲ್ಲ ಚೀತಿಟ ಕೇಳಾರಿ, ಮಲ್ಲಮ್ಮನ ಕೀರುತಿ ಸಾರು ಏ ಶಿವಾಯ್, ಮಲ್ಲಮ್ಮನ ಕೀರುತಿ ಸಾರು ಏ ಶಿವ.
ಕೂತಿರು ಜನರೆಲ್ಲ ಚೀತಿಟ ಕೇಳಾರಿ, ಕೂತಿರು ಜನರೆಲ್ಲ ಚೀತಿಟ ಕೇಳಾರಿ, ಮಲ್ಲಮ್ಮನ ಕೀರುತಿ ಸಾರುವೆ ಶಿವ, ಮಲ್ಲಮ್ಮನ ಕೀರುತಿ ಸಾರುವೆ ಶಿವ.
9:30 ಆಗ್ಯದ ನೋಡಿ. 9:26ಗೆ ಹೋಗು, 10ಕ್ಕೆ ಬಾ ಹೋಗು. ನಿಮ್ಮ ಫೋನ್ ನಂಬರ್ ಹೇಳು.
ಇಲ್ಲ, ನೀವೇ ಆಡ್ರಿ.
ಬರಲಾಗ್ಯಪ್ಪ, ನನಗೆ ಗೊತ್ತಾಯ್ತು.
ಸಿಂದಿಗೆಯ ಕೆರೆತ ಬಂದ ಬಾಲದಕ್ಕಿ ಕಾಳಗಿ ಅಂದ, ಸಿಂದಿಗೆಯ ಕೆರೆತ ಬಂದ ಬಾಲದಕ್ಕಿ ಕಾಳಗಿ ಅಂದ.
ಹ್ಞೂ.
ಇಲ್ಲೊಂದೆರಡು ಕುರ್ಚಿ ಹಾಕ್ರಿ ಸರ್, ಎರಡು ಕುರ್ಚಿ ಹಾಕ್ರಿ.
ನವ ದಂಪತಿಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಅಕ್ಷತೆಗಾಗಿ ಸಿದ್ಧತೆಗೊಳ್ಳಲು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವ್ಯವಸ್ಥಾಪಕರು ಮಾತೆಯರಿಗೆ, ಮಹಿಳೆಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಅಕ್ಷತೆಯನ್ನು ಹಂಚುವ ಕೆಲಸವನ್ನು ಬೇಗ ಬೇಗ ಮುಗಿಸ್ಬೇಕು. ಅಲ್ಲಿ ಹಿಂದೆ ಕುಳಿತಿರ್ತಕ್ಕಂಥವ್ರಿಗೆ ಕಾಣ್ತಾ ಇಲ್ಲ, ಅದಕ್ಕೆ ದಯವಿಟ್ಟು ಅಲ್ಲಿ ವೇದಿಕೆ ಮುಂಭಾಗದಲ್ಲಿ ಆ ಕಡೆ ನಿಂತಿರ್ತಕ್ಕಂಥವ್ರು ಬಾಜು ಸರಿಬೇಕು.
ಹರಿ ಓಂ. ಸಂಬಂಧಾತಿಶಯಂ ಸದಾ ವಿರಚಯತ್ಯಾಗಾಂಗ ಯೋಗಾಂಗಃ ಸದ್ಭೋಗಾಂಗ ಪ್ರತಿವೇದ ಭಿನ್ನತನುಷೋ ಶ್ರುತ್ಯಂತ ಸಂಗಸ್ತುತಂ ಲಿಂಗಾಂಗದ್ವಯ ಸಾಮರಸ್ಯ ವಿಲಸಾ ಚೇತಸ್ವರೂಪಪ್ರದಂ ಗಂ ಶ್ರೀಕರಮುತ್ತಮಂ ತದಮಿತಂ ಕೋರ್ಯಾತ್ ಸದಾ ಮಂಗಳಂ. ಗೊಂಬೆ ಹಿಡ್ಕೋರಿ, ಗೊಂಬೆ ತಗೋರಿ, ಗೊಂಬೆ ಕೈ ಹಿಡ್ಕೋರಿ, ನೀ ಪುಟ್ಟ ಗೊಂಬೆ ತಗೋ. ಹಾಂ, ಗೊಂಬೆ ಸೀದಾ ಹಿಡ್ಕೋರಿ, ಮುಂದೆ ಬರ್ರಿ ಒಂದು ಸ್ವಲ್ಪ. ಗೊಂಬೆ ಸೀದಾ ಹಿಡ್ಕೊ. ಹರಃ ಓಂ. ಕಲ್ಯಾಣೈಕ ನಿದಾನಭೂತಮಿತಿ ಯತ್ಕಾಲಾಗ್ನಿರುದ್ರಾದಿಭಿಃ ಪ್ರಖ್ಯಾತೋಪನಿಷದ್ಭಿರದ್ದವಸತಂ ವಿಧ್ವಸ್ತಪಾಪೌರ್ವಜಂ ಭಸ್ಮೇತಿ ಸ್ಮೃತಿಮಾತ್ರತೋ ಭುವೀಂದ್ರುಣಾಂ ಮೌನೇಂದ್ರಭೋಗಪ್ರದಂ ರುದ್ರಾಣೀ ರಮಣಪ್ರಿಯಂ ತದಮಿತಂ ಕುರ್ಯಾತ್ ಸದಾ ಮಂಗಳಂ. ಲೋಕೆ ಶ್ರೀಶ್ರೀರಕ್ಷಮಾದರಸುಧಾ ಕಾಂತಾಕ್ಷಿ ಪಂಕೇರುಹ ಸಂಧಿಕ್ಷೀರಕಣೋದಿತಂ ಹಿ ಯದಿತಿ ಖ್ಯಾತಂ ಪುರಾಣೇ ಶ್ರುತೌ ಶ್ರೇಯಸ್ಸಾಧನತಂ ದದಾನಮನಿಶಂ ಶೈವ ಪ್ರಮೋದಾವಹಂ ರುದ್ರಾಕ್ಷಂ ಶ್ರಿತರಕ್ಷಕಂ ತದಮಿತಂ ಕುರ್ಯಾತ್ ಸದಾ ಮಂಗಳಂ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇಂಗ್ರಿಯುಗಂ ಸ್ಮರಾಮಿ. ಸಾವಧಾನಂ ಸುಲಗ್ನಂ ಸಾವಧಾನಂ ಶುಭಮುಹೂರ್ತೆ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇಶ್ವರ ಮಹಾದೇವ. ಆರತಿ ಬೆಳಗ್ರಿ, ನೀವು ಕೂತ್ಕೋಬಿಟ್ಟ.
ಯಾರು ಬಂದು ಬೇಗ್ರಿ ಅಂದ ಹಂಗೆ ಹೋಗ್ಬೇಡ್ರಿ, ದಯವಿಟ್ಟು ಎಲ್ಲರೂ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮ ಹತ್ರ ಕೇಳ್ಕೊತಾ ಇದೀವಿ.
ಅಲ್ಲ,
ಹೇಳಿ.
ಎಲ್ಲರೂ ಆಯಾರಿ ಬರ್ಸ್ರೈತೆ, ಹಂಗೆ ಹೋಗ್ಬೇಡ್ರಿ ನಮ್ಗೆ. ನೀವು ಹಂಗೆ ಹೊಂಟಿರ್ತಂದ್ರೆ ನಮ್ಗೆ ಆಯಾರಿ ಬರ್ಸ್ಲಿಕ್ಕತ್ತಂದ್ರೆ ಹಾಂ ಚೆಕ್ ಆಗ್ಬೇಕು.
ಚೆಕ್ ಅಲೋ ಇಲ್ಲ ಕ್ಯಾಶ್, ಚೆಕ್ ಅಲೋ ಇಲ್ಲ ಕ್ಯಾಶ್ ಅಟೆ.
ಹಾಂ, ಹೆಣ್ಣವ್ರ ಕಡೆಯಕ ಗಂಡವ್ರ ಕಡೆಗೆ ಬರ್ಸ್ಬಿಡ್ರಿ, ಸಾಕು ನಮ್ಗೆ.
ಸರ ಮಂಗಳಾರತಿ ರೀ. ಈಗ ಮಹಾಮಂಗಳಾರತಿ ಆಕತಿ. ಯಾರು ಪ್ರಸಾದ.